ಬಿಸನಹಳ್ಳಿ ಗ್ರಾಮದಲ್ಲಿ ಉತ್ತಮ ಗುಣಮಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಗೌರವಾನ್ವಿತ ಡೈರಿ ಅಭಿವೃದ್ಧಿ ಜನಸಾಮಾನ್ಯರ ವಿಶ್ವಾಸ ಪಡೆದ ಸಂಘದ ಅಧ್ಯಕ್ಷರು ಆರ್ ಶ್ರೀನಾಥ್ರವರು ಹಾಗೂ ಮುಖ್ಯ ಅತಿಥಿಗಳು ನಿರ್ದೇಶಕರು ಎನ್ ಹನುಮೇಶ್ರವರು, ಉಪ ವ್ಯವಸ್ಥಾಪಕರು ಕೆಎಂ ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಅಧ್ಯಕ್ಷರು, ಉಪಾಧ್ಯಕ್ಷರ ವಿ ರಾಮಕೃಷ್ಣಪ್ಪ, ನಿರ್ದೇಶಕರು B E Ramakrishnappa, S Narayanaswamy, B N Nagaraj, Nanjundappa, Chikkamuni Venkatappa, Srinivasappa, Tolisamma, Lakshmamma, Radhamma, Eshwaramma ಹಾಗೂ ಸಂಘದ ಸಿಬ್ಬಂದಿ ವರ್ಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಲ್ ಮುನಿರಾಜು, ಹಾಲು ಪರೀಕ್ಷಕರು ವಿ ಸಂಪತ್ಕುಮಾರ್ ಹಾಗೂ ಊರಿನ ಗಣ್ಯರು, ಹಿರಿಯರು, ಮುಖಂಡರು, ಜನಸಾಮಾನ್ಯ ಷೇರುದಾರರು ಭಾಗವಹಿಸಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಯಶಸ್ಸುಗಳಿಸಿದರು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ನಿರ್ದೇಶಕರು, ಮುಖಂಡರು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳು ತಿಳಿಸಿದರು. ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗ ಕೃತಜ್ಞತೆ ವ್ಯಕ್ತಪಡಿಸಿದರು.
ನಾವು ಬಂದಂಥ ಸಮಯ ಬರೀ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಒಂದು ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಾನು. ಯಾಕಂದರೆ ನಾನು ಬಂದಾಗಲೇ ಇಲ್ಲಿ ಏನಾಯ್ತಂದರೆ ಒಂದು ಎರಡು ಭಾಗ ಆಯಿತು. ಏನಂದರೆ ಕೆಲವರು ಇಲ್ಲಿಂದ ಬಿಟ್ಟು ಹೋದರು. ನಾವು ಅವನ್ನ ಅವ್ರನ್ನ ಬಿಟ್ಟು ಹೋಗ್ರಿ ಅಂತೇಳಿ ಹೇಳಲಿಲ್ಲ. ಅವರು ಪಾಪ ನಮ್ಮ ಮೇಲೆ ವಿರೋಧ ಮಾಡ್ಕೊಂಡು ಹೋದ್ರು ಅಂತೇಳಿ ನಾವು ಹೇಳೋಕ್ಕಾಗಲ್ಲ. ಅವ್ರಿಗೇನೋ ಸಮಾಧಾನ ಆಗಲಿಲ್ಲ, ಹೋಗಿದ್ದಾರೆ. ಈಗ ಅವ್ರು ಬರ್ತೀರಂದ್ರೆ ನಾವಂತೂ ಬೇಡ ಅಂತ ಹೇಳಲ್ಲ. ಯಾಕಂದ್ರೆ ಇದೇನು ಸಹಕಾರ ಸಂಘ ನಮ್ದಲ್ಲ, ನಮ್ಮಪ್ಪಂದಲ್ಲ, ಯಾರಪ್ಪಂದು ಅಲ್ಲ, ಎಲ್ರ ಎಲ್ರ ಆಸ್ತಿ ಇದು. ಅವ್ರು ಬರ್ತೀನಿ ಅಂದ್ರೆ ನಾವು ಸ್ವಾಗತ. ನಾವು ಯಾರಿಗೂ ಅಷ್ಟೇ ತೊಂದರೆ ಮಾಡೋ ಮಾಡಿ ಇಲ್ಲ, ನಾವು ಮಾಡೋದು ಇಲ್ಲ. ಹಾಗೆ ಅದನ್ನು ತಿಳಿಸ್ತಾ ನಮ್ಮ ನಿರ್ದೇಶಕರಾದಂಥ ಅನ್ವೇಷ್ ಅಣ್ಣವರು ನಮ್ಮ ಸಂಘಕ್ಕೆ ಬೇಕಾದಷ್ಟು ಕೊಡುಗೆಗಳನ್ನು.
ರೈತರಿಂದ ಗುಣಮಟ್ಟ ಕಲೆಕ್ಟ್ ಮಾಡ್ತಾ ಇದೀವಿ ನಾವು ಅನ್ನೋದು ನಿಮ್ಗೆಲ್ಲ ಒಂದು ಐಡಿಯಾ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಗುಣಮಟ್ಟದ ಆಧಾರದ ಮೇಲೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ಕಡ್ಡಾಯ ಆಗಿದೆ, ಸರ್ಕಾರದಿಂದ ಕಡ್ಡಾಯ ಆಗಿದೆ, ಮಾಡ್ಲೇಬೇಕು. ಗುಣಮಟ್ಟದ ಆಧಾರದಲ್ಲಿ ನಿಮಗೆ ಏನ್ ಜಾಸ್ತಿ ಫ್ಯಾಟ್ ಬಂದ್ರೆ ನಿಮ್ಮ ಅಲ್ಲಿ ಕೂಡ ಬಿ ಎಂ ಸಿ ಅಲ್ಲೂ ಕೂಡ ನಾವು ನೆಕ್ಸ್ಟ್ ಈಗ ಮನೆ ಬೋರ್ಡ್ ಅಲ್ಲೂ ಆಗಿದೆ, ಏನ್ ಗುಣಮಟ್ಟ ಬಂದ್ರೆ ಕ್ಲಸ್ಟರ್ಸ್ ನಿಮ್ ಸಂಘದಲ್ಲಿ ಅದನ್ನ ಟೆಸ್ಟ್ ಮಾಡಿ ಅದನ್ನೇ ನಿಮ್ಗೆ ಶೀಟ್ ಡಿಕ್ಲೇರ್ ಮಾಡ್ತೀವಿ, ಕ್ವಾಲಿಟಿ ಕೂಡ ಅದೇ ಡಿಕ್ಲೇರ್ ಮಾಡ್ತೀವಿ. ಸೊ ಆಗೇನಾಗುತ್ತೆ, ನಿಮ್ಗೆ ನೀವು ರೈತರು ಕೊಡ್ಲಿಲ್ಲ ಅಂದ್ರೆ ನಿಮ್ಗೂ ನಷ್ಟ, ರೈತರಿಗೂ ನಷ್ಟ. ಅವ್ರಿಗೆ ಐದು ರೂಪಾಯಿ ಜಾಸ್ತಿ ಬಂದಾಗ ಏನ್ ಮಾಡ್ತಾರೆ, ಇನ್ನೊಂದು ಹಸು ಕಟ್ತಾರೆ, ಲಾಭ ಇದೆ ಇದ್ರಲ್ಲಿ ಅಂತ.
ಲಾಭ ಇದೆ ಅಂತ ಇನ್ನೊಂದು ಹಸು ಕಟ್ತಾರೆ, ಇಲ್ಲ ಅಂದ್ರೆ ಎಲ್ಲಿ ಕಟ್ತಾರೆ? ಈ ಕೆಲವು ಕಡೆ ನಾವು ಆಲ್ರೆಡಿ ಮಾರಿಡೋ ಕಡೆ ಏನ್ ಮಾಡ್ತಾ ಇದಾರೆ, ಈ ನಾಲ್ಕು ಹಸುಗಳ ಜೊತೆಗೆ ಹಸು ಫ್ಯಾಟ್ ಕಡಿಮೆ ಬರುತ್ತಲ್ಲ, ಒಂದ್ ಎಮ್ಮೆ ಇಟ್ಕೊಳ್ತಾ ಇದಾರೆ. ಇಪ್ಪತ್ತೈದು ಮೂವತ್ತು ಲೀಟರ್ ಹಾಕೋರ್ ಒಂದ್ ಎರಡ್ ಮೂರ್ ಲೀಟರ್ ಎಮ್ಮೆ ಅಲ್ಲಿ ಬಿದ್ರೆ ಫ್ಯಾಟ್ ರೈಸ್ ಆಗುತ್ತೆ, ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ರೂಪಾಯಿ ಬರುತ್ತೆ. ಎಮ್ಮೆ ನೂರು ಸಂಘಗಳಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ ಕನಿಷ್ಠ ಅಂದ್ರೆ ಇವತ್ತೊಂದು ಇಪ್ಪತ್ತು ಸಂಘಗಳ ಮೇಲ್ಪಟ್ಟು ನಾವು ಫ್ಯಾಟ್ ಮೇಲೆ ದರ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಆಗದ ನಷ್ಟ ನಿಮ್ಗೆ ಅದೇನಾಗುತ್ತೋ ನಾನು ನೋಡೋಣ ಅಂತ ಹೇಳಿ ನಿಮ್ ಸೆಕ್ರೆಟರಿಗೆ ಅವತ್ತು ಹೇಳಿದ್ದೆ. ಇವತ್ತು ಏನ್ ಕಾರಣಗಳಿಂದ ನಿಲ್ಲಿಸಿದಿರೋ ಗೊತ್ತಿಲ್ಲ. ಈಗ ಏನಾಗತ್ತೆ ಅಂದ್ರೆ ಜಾಸ್ತಿ ಬರೋರು ಬಂದು ಹಾಲು ಹಾಕ್ಬಿಟ್ಟು ಬಿಲ್ ತಗೊಂಡು ಹೊಟ್ಟೋಗ್ತಾರೆ, ಕಡಿಮೆ ಬರೋರು ಬಂದು ಇವ್ರ ಮೇಲೆ ಗಲಾಟೆ ಮಾಡ್ತಾರೆ. ಅವ್ರ ಪರವಾಗಿ ನಿಲ್ಲೋರು ಯಾರು ಇರಲ್ಲ ಈ ಸಂಘದಲ್ಲಿ. ಸೆಕ್ರೆಟರಿ ಪರವಾಗಿ ಇಂಥ ಉತ್ಪಾದಕರು ಯಾರು ಜಾಸ್ತಿ ಬರ್ತಾರೆ ಅವರು ನಿಂತ್ಕೋಬೇಕು. ಅವ್ರು ಮಾಡ್ತಾರೆ ಕರೆಕ್ಟ್ ಇದೆ, ನಿನ್ನ ಹಸು ರೆಡಿ ಮಾಡ್ಕೊಪ್ಪ ನೀನು, ನನ್ ರೇಟ್ ನನಗೆ ಕೊಡಿ ಅಂತ ಉತ್ಪಾದಕರಲ್ಲಿ ಅದು ಮನವರಿಕೆ ಆಗುತ್ತೆ.
ನಿಂತ್ಕೋಬೇಕು ಸರ್. ರೈತರು ಇಲ್ಲಿ ಬಂದು ಅದನ್ನ ಕೇಳಲ್ಲ, ನಾನು ಯಾವ ತರ ಗುಣಮಟ್ಟ ಆಗ್ತಾ ಇದ್ದೀನಿ ಅಂತೇಳಿ ಅವ್ರು ಹೇಳಲ್ಲ, ಅವ್ರ ಅವ್ರಿಗೆ ಅದು ಗೊತ್ತಾಗಲ್ಲ.
ಸರ್, ಈಗ ನಾನು ಹೇಳೋದು ಇದು ಸರ್ಕಾರದ ಪಾಲಿಸಿ. ನೀವೆಲ್ರಿಗೂ ಒಂದೇ ರೇಟ್ ಕೊಡೋದಾದ್ರೆ ಮುಂದಿನ ದಿನಗಳಲ್ಲಿ ಬಿ ಎಂ ಸಿ ಅಲ್ಲಿ ನಿಮ್ಮ ನಿಮ್ಮ ಹಾಲ್ ನಿಮ್ ಡೈರಿಗೆ ಏನ್ ಬರುತ್ತೆ ಅದು ಕೊಡ್ತಾರೆ. ನೀವು ಮೂರು ಐದು ಕೊಟ್ರೆ ಮೂರು ಐದು ನಿಮ್ಗೆ ಬರುತ್ತೆ, ಮೂರು ಐದು ಕೊಟ್ರೆ ನಾವು ಮೂರು ಆರು ಹಾಕೊಡ್ತೀವಲ್ಲ ನಿಮ್ಗೆ.
ನಮ್ಮ ಸಂಘಕ್ಕೆ ಅವಶ್ಯಕವಾದಂಥ ಮಿಲ್ಕಿಂಗ್ ಮಿಷನ್ ಆಗ್ಬೋದು, ಮ್ಯಾಟ್ಗಳೊಂದು ಅವಶ್ಯಕತೆ ಇದೆ ಸಂಘಕ್ಕೆ. ಎಲ್ಲ ಉತ್ಪಾದಕರು ನಮ್ಮನ್ನ ಕೇಳ್ತಾ ಇದ್ದಾರೆ. ಅವನ್ನು ಅವನು ಸಹ ನಮ್ಗೆ ಆದಷ್ಟು ಬೇಗ ತುಂಬಾ ಜನ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಅದನ್ನ ನಮ್ಗೆ ನೀಡ್ಕೊ ನೀಡ್ಬೇಕು ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಅವನ್ನ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲ ಉತ್ಪಾದಕರು ಹಾಲು ಉತ್ತಮವಾದ ಗುಣಮಟ್ಟದ ಹಾಲನ್ನ ನೀಡಬೇಕು ಅಂತೇಳಿ ನಮ್ಮ ಉತ್ಪಾದಕರ ಹತ್ರ ಆ ಒಂದು ಈ ವಿಷಯವನ್ನ ನಾನು ಬ- ಈ- ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಉತ್ತಮವಾಗಿ ಹಾಲು ಹಾಕಿದ್ರೆ ಏನಾಗ್ತದೆ ಅಂತ ಒಳ್ಳೆ ರೇಟ್.
ಸಹಕಾರ ಸಂಘದಲ್ಲಿ ಟೆಸ್ಟ್ ಮಾಡೋದು ಅವ್ರ ಬೆಂಬಲ ಗೌರ್ಮೆಂಟ್ ಬಲ ಬೆಂಬಲ ಬಲ ಐದು ರೂಪಾಯಿ ಕೊಡಲ್ಲ. ಇದು ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಎರಡು ಕಡೆಯಿಂದ ಬಂದ ಒಂದು ಆದೇಶ ಇದು. ಎಲ್ಲ ಕರೆಕ್ಟಾಗಿ ಈ ರೀತಿ ಫ್ಯಾಟ್ ಮೇಲೆ ಇದು ಕೊಡ್ಬೇಕು ಅಂದ್ಬಿಟ್ಟು. ಆಮೇಲೆ ಮಾಮೂಲಿ ಈ ಹಾಲಿನ ಹಾಲಿಂದ ಈಗ ಬರ್ತಾ ಬರ್ತಾ ಯಾಕೆ ಆಗಲ್ಲ, ಕಷ್ಟ ಆಗುತ್ತೆ. ಆ ಜಮಾನ ಆಗೋಯ್ತು. ಮೂರು ಮೂರ್ನಾಲ್ಕು ಐದು ಹಸುಗಳು ಬೇಕು ಒಬ್ಬರೇ ಕರೀತಾ ಇದ್ರು. ಈಗ ವಯಸ್ಸಾದವ್ರು ಕೂಡ ಒಂದ್ ಹಸು ಕರಿಯೋದು ಕಷ್ಟ. ಆಮೇಲೆ ಅವ್ರು ಹಾಲು ಕರಿಬೇಕಾದ್ರೆ ಸ್ವಲ್ಪ ಹಾಲು ಬಿಟ್ಬಿಡ್ತಾರೆ ಕೊನೆಯ ಹಂತದಲ್ಲಿ, ಕೈ ನೋವು ಎತ್ಕೊಂಡ್ಬಿಟ್ಟು. ಅದು ಆ ಹಸುಗೂ ಆರೋಗ್ಯಕ್ಕೆ ಸರಿ ಇರೋದಿಲ್ಲ. ಪ್ಲಸ್ ನಮ್ಗೆ ಲಾಸು ಆಗುತ್ತೆ ಹಾಲು ಕರೀದೆ ಅಲ್ಲೇ ಬಿಟ್ಬಿಟ್ರೆ. ಸೊ ಇನ್ ಮುಂದೆ ಮುಂದಿನ ದಿನಗಳಲ್ಲಿ ಈಗ ಹೊಸದಾಗಿ ನಾವೆಲ್ಲ ಬೋರ್ಡ್ ಬಂದಿದೆ, ಇನ್ನೊಂದ್ ಎರಡ್ ಮೂರು ತಿಂಗಳೊಳಗೆ ನೀವು ಮಿಲ್ಕಿಂಗ್ ಮಿಷಿನ್ ವ್ಯವಸ್ಥೆ ಮಾಡ್ತೀವಿ. ಬಟ್ ನೀವು ಜಾಗ ಕೊಡ್ಬೇಕು, ಜಾಗ ಕೊಟ್ಟು ನಾವು ಮಿಲ್ಕಿಂಗ್ ಮಿಷಿನ್ ವ್ಯವಸ್ಥೆ ಮಾಡ್ತೀವಿ. ಪ್ಲಸ್ ಅವಾಗ ಏನಾಗುತ್ತೆ, ನಿಮ್ ಅವರೇ ಮುಖ್ಯ ಅತಿಥಿಗಳಾಗಿ ಬಂದಿರುವ ನಮ್ಮ ರಾಮಕೃಷ್ಣಪ್ಪ ಅವರೇ, ಮಹೇಶಪ್ಪ ಅವರೇ, ನಮ್ಮ ನಾಗೇಶ, ನಮ್ಮ ಉತ್ಕರ್ಷ ಮುನ್ರಾಜ್ ಅವರೇ, ಎಲ್ಲ ನಿರ್ದೇಶಕರೇ, ಹಾಲು ಉತ್ಪಾದಕರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತರೇ, ಈಗಾಗಲೇ ನಮ್ಮ ಉಪವಾಸಕ್ಕೂ ಸುಮಾರು ವಿಷಯಗಳಿಗೆ ವಿವರವಾಗಿ ತಿಳಿಸಿದ್ರು. ಈಗ ನಮ್ಮ ಅಧ್ಯಕ್ಷ ಕೇಳಿದ್ರು ನಮಗೇನ್ ಲಾಭ ಬರುತ್ತೆ ಸಂಘಕ್ಕೆ ಅಂತ ಅವಾಗಲೇ. ಬಟ್ ಫ್ಯಾಟ್ ಮೇಲೆ ರೇಟ್ ಕೊಟ್ಟಾಗ ಸಂಘಕ್ಕೆ ಕಡಿಮೆ ಆಗೋದು ನಿಜ, ಮೊದಲು ಬಂದಂಗೆ ಬರಲ್ಲ. ಬಟ್ ಅದೆಲ್ಲ ಡೈರೆಕ್ಟಾಗಿ ಉತ್ಪಾದಕರು ಹೋಗುತ್ತೆ. ಉತ್ಪಾದಕರು ಯಾರು ಕಷ್ಟಪಟ್ಟು ಹಸು ಚೆನ್ನಾಗಿ ಒಂದು ಹಸು ಹಸು ಕರ್ಕೊಂಡ್ಬಂದು ಹಾಲು ಕರೆಯುತ್ತೆ. ಆಮೇಲೆ ಇಷ್ಟು ನಮ್ಮ ಕೈಲ ಸಹಾಯ ಮಾಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಂಘಕ್ಕೂ ನಿಮ್ಮ ಇದಕ್ಕೆ ಏನಕ್ಕೆ ಊರಿಗೂ ದೇವಸ್ಥಾನ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ನನ್ನ ಕೈಯಲ್ಲಾದ್ರೂ ಸಹಾಯ ಮಾಡ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ಗೆದ್ದು ಬಂದಿದ್ದೀನಿ. ನಿಮ್ಮೆಲ್ಲ ಆಶೀರ್ವಾದದಿಂದ ಮತ್ತೆ ನಾನು ಗೆದ್ದು ಬಂದಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಬೆಂಬಲ ಯಾವತ್ತೂ ಹೀಗೆ ಇಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಒಳ್ಳೆ ಹಾಲು ಹಾಕ್ತಾರೋ ಅವ್ರು ಒಳ್ಳೆ ರೇಟ್ ಹೋಗುತ್ತೆ. ನೀವು ಯಾವುದೇ ಅಂಗಡಿಗೆ ಹೋಗಿ ಏನಕ್ಕೋ ಪರ್ಚೇಸ್ ಖರೀದಿ ಮಾಡ್ಕೋಬೇಕಾದ್ರೆ ಮಾಲ್ ಕರೆಕ್ಟ್ ಇದೆ ತಾನೇ ನೀವು ರೇಟ್ ಜಾಸ್ತಿ ಕೊಡೋದು. ಮಾಲ್ ಸರಿ ಇಲ್ಲ ರೇಟ್ ಜಾಸ್ತಿ ಕೊಡ್ತಾರೆ. ಹಂಗೆ ಈ ಹಾಲಲ್ಲ ಅಷ್ಟೇ, ನಮ್ಮ ಅನಲೈಸರ್ಸ್ ಅಂತ ಇದೆಯಲ್ಲ, ಅದ್ರಲ್ಲಿ ಅದು ಆದ ತಕ್ಷಣ ನಾವು ನಾವು ಹೇಳೋದಿಲ್ಲ, ನಮ್ಮ ಇವ್ರು ಕಾಯಿ ಕಂಡುಹಿಡಿಯಂಗಿಲ್ಲ, ನಮ್ಮ ಸೆಕ್ರೆಟರಿ ನೋಡಂಗಿಲ್ಲ, ಯಾರು ನೋಡಂಗಿಲ್ಲ, ಅದಲ್ಲೇ ಬಂದ್ಬಿಡುತ್ತೆ ನಮ್ಮ ಬಂಡವಾಳ. ನಾನು ಅನ್ಕೊಳ್ಳಿ, ನಿಮ್ಮ ಮೇಲೆ ಹಾಕೋದು ಬೇಡ, ಹಾಕೊಂಡ್ ಹಾಕಿದೆ ಮನೆ ಸ್ವಲ್ಪ ನೀರ್ ಹಾಕೊಂಡ್ ಬಂದಿದ್ರೆ ಅದ್ರಲ್ಲಿ ಇಷ್ಟು ಬ ಇಷ್ಟು ಬ ಇಷ್ಟು ನೀರ್ ಹಾಕಿದೆ ಅಂದ್ಬಿಟ್ಟು ಅಲ್ಲೇ ತೋರಿಸ್ಕೊಡುತ್ತೆ. ಮೊದಲು ಆ ಸಿಸ್ಟಮ್ ಇರ್ಲಿಲ್ಲ. ಅವಾಗ ಹೇಳಿದಾಗ ನಾನು ಹಾಕಿಲ್ಲ, ಈಗ ಅದು ಕ್ವಶನೇ ಇಲ್ಲ, ಆ ಸಿಸ್ಟಮ್ ಅಲ್ಲೇ ಬಂದ್ಬಿಡುತ್ತೆ. ನಾವ್ ಎಷ್ಟು ನೀರ್ ಹಾಕಿದೀವ, ಹಾಲು ಗಟ್ಟಿಯಾಗಿದೆಯಾ, ಕರೆಕ್ಟ್ ಆಗಿದೆಯಾ ಅಂತೆಲ್ಲ ಅದೆಲ್ಲ ಗೊತ್ತಾಗುತ್ತೆ. ಆದ್ರಿಂದ ದಯವಿಟ್ಟು ಇನ್ನು ಮುಂದೆ ಇಲ್ಲಿ ಡೈರಿಯಲ್ಲಿ ಕಂಪಲ್ಸರಿ ಆಗಿ ಫ್ಯಾಟ್ ಮೇಲೆ ದುಡ್ಡು ಕೊಡೋದು ಅಷ್ಟೇ. ನಿಮ್ ಹಾಲು ಚೆನ್ನಾಗಿದ್ರೆ ದುಡ್ಡು ಜಾಸ್ತಿ ಸಿಗುತ್ತೆ, ಸರಿ ಇಲ್ಲ ಸರಿಪಡಿಸ್ಕೊಡ್ಬೇಕು. ಅದು ಹಸು ಪ್ರಾಬ್ಲಮ್ ಅಥವಾ ನಾವು ಚೆನ್ನಾಗಿ ಮೇಯ್ಸಿದ್ರೆ ತಾನೇ ಹಸು ಚೆನ್ನಾಗಿ ಹಾಲು ಕೊಡೋದು. ಬರೀ ಹಾಲು ತಗೊಂಡ್ಬಿಟ್ಟು ನೀವು ಏನ್ ಮೇವು ಹಾಕ್ತಾ ಇದ್ರೆ ಎಲ್ಲಿ ಎಲ್ಕೊಳ್ಳುತ್ತೆ ಹಸು, ಒಳ್ಳೆ ಹಾಲು ಎಲ್ಲ ಕೊಡಲ್ಲ. ಆಮೇಲೆ ಇದು ಅಕಸ್ಮಾತ್ ಯಾರಾದ್ರೂ ಅವ್ರು ಅವ್ರು ಬಂದು ಇವ್ರು ಬಂದು ಯಾರೋ ಒಬ್ರು ಒಬ್ರು ಇದ್ ಮಾಡಕ್ ಹೋದ್ರೆ ಕಮಿಟಿಯವರು ನಿಂತ್ಕೊಳ್ಬೇಕು, ಬೇರೆ ಉತ್ಪಾದಕರು ನಿಂತ್ಕೊಳ್ಬೇಕು. ಲೆಕ್ಕಾಚಾರ ಸರಿಯಾಗಿದೆ, ಏನೋ ಹೆಚ್ಚು ಕಮ್ಮಿ ಸರಿಪಡಿಸಕ್ಕೆ ನೀವು ಸಹಕಾರ ಮಾಡಿ. ಹಸುಗಳೆಲ್ಲ ಹೆಲ್ತ್ ಇಶ್ಯೂ ಇದ್ದಾರೆ, ಡಾಕ್ಟರ್ ಕಳ್ಸೋದು ಇನ್ನೊಂದು ಮಾಡೋದು ಮಾಡಿ. ಬಟ್ ಇಲ್ಲದಿದ್ದರೆ ಮುಂದಿನ ದಿವಸಗಳಲ್ಲಿ ನಿಮ್ಗೆ ಐದು ರೂಪಾಯಿ ಬೆಂಬಲ ಬಲ ಬರೋದು ನಿಂತೋಗುತ್ತೆ.
ಅದರಿಂದ ಏನಾಗುತ್ತೆ ಅನುಕೂಲ ಅಂದ್ರೆ ಎಲ್ರಿಗೂ ಕಡ್ಡಾಯವಾಗಿ ಐದು ರೂಪಾಯಿ ಕಾಸು ಬರುತ್ತೆ. ಐದು ರೂಪಾಯಿ ಅಮೌಂಟ್ ಅಕೌಂಟ್ ನೇರವಾಗಿ ಬರುತ್ತೆ. ಫಸ್ಟ್ ಎಲ್ಲ ನಿಮಗೆ ಅರವತ್ತು ಶಿಫ್ಟ್ ನೀವು ಹಾಲು ಹಾಕಿದ್ರೆ ನಿಮಗೆ ಅದರಲ್ಲಿ ಒಂದು ಕನಿಷ್ಠ ಆದ್ರೂ ಇಪ್ಪತ್ತರಿಂದ ಮೂವತ್ತು ಶಿಫ್ಟ್ ಐದು ರೂಪಾಯಿ ಬರ್ತಿರ್ಲಿಲ್ಲ, ಯಾರು ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ರೈತರಿಗೆ ಯಾವಾಗ್ಲೂ ಬರೋದಲ್ವ ಅಕೌಂಟ್ಗೆ. ಬಟವಾಡೆ ಆದ್ರೆ ಕರೆಕ್ಟ್ ಆಗಿ ಚೆಕ್ ಮಾಡ್ತೀರಿ, ಹದಿನೈದು ದಿನಕ್ಕೆ ಒಂದ್ಸರಿ ಎಷ್ಟು ಅಮೌಂಟ್ ಬಂದಿದೆ, ನಾವು ಎಷ್ಟು ಲೀಟರ್ ಹಾಲು ಹಾಕಿದೀವಿ ಅಂತ. ಬಟ್ ಇದನ್ನ ಯಾರು ಚೆಕ್ ಮಾಡ್ತಾ ಇರ್ಲಿಲ್ಲ. ಈಗೂ ಕೂಡ ನೀವು ನೆರೆಯ ಸಂಘಗಳು ನಿಮ್ಗೆಲ್ಲ ಗೊತ್ತಿರ್ತದೆ, ನಮ್ ತಾಲೂಕಿಂದಲ್ಲ, ನೆರೆಯ ಸಂಘಗಳು ಇಲ್ಲೇ ದೂರದಲ್ಲಿ ಏನಿಲ್ಲ ನಿಮಗೆ. ಕೆಲವು ಸಂಘಗಳಲ್ಲಿ ವಿಚಾರಿಸಿ ಎಷ್ಟು ಶಿಫ್ಟ್ ಏಟ್ ತ್ರೀ ಆಗ್ತಾ ಇದೆ, ಏಟ್ ತ್ರೀ ಅಂದ್ರೆ ಎಷ್ಟು ಶಿಫ್ಟ್ ನಿಮಗೆ ಅರವತ್ತು ಶಿಫ್ಟ್ ಹಾಲು ಹಾಕ್ತೀರಿ, ಎಷ್ಟು ಶಿಫ್ಟ್ ನಿಮ್ಗೆ ಐದು ರೂಪಾಯಿ ಕಾಸು ಬರ್ತಾ ಇಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಒಂದು ನಿಮ್ಮ ಒಂದು ಫ್ಯಾಕ್ಟರೈಸ್ ಆಗಿರುತ್ತಲ್ವ. ಸೊ ಹಾಗಾಗಿ ರೈತರಲ್ಲೇ ಅವೇರ್ನೆಸ್ ಬರ್ತಾ ಇದೆ, ಹಾಲು ಉತ್ಪಾದನೆ ಹೆಚ್ಚು ಮಾಡ್ತಿದ್ದಾರೆ ಎಲ್ಲಿ ನಾವು ಅನ್ಲೈಸ್ ಡೈರಿ ಅಲ್ಲಿ. ಹಾಗಾಗಿ ಇನ್ನು ಒಕ್ಕೂಟದಿಂದ ಅಥವಾ ಇತರೆ ಸಹಕಾರ ಸಂಘಗಳಿಂದ ನಿಮ್ಗೆಲ್ಲ ಅನುದಾನಗಳಿರ್ಬೋದು, ಏನೇ ಸೌಕರ್ಯಗಳಿರ್ಬೋದು ಸಿಗಬೇಕು ಅಂದ್ರೆ ಈ ಸಂಘ ನಿಮ್ಮೂರಲ್ಲಿ ಏನಿದೆ ಸಂಘ, ನೀವು ಇದನ್ನ ಅಭಿವೃದ್ಧಿ ಪಡಿಸ್ಬೇಕು. ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಸಂಘಗಳಿಲ್ಲ, ಡೈರಿಗಳೇ ಇಲ್ಲ. ನಿರ್ದೇಶಕರು ಬಂದ್ಮೇಲೆ ಕನಿಷ್ಠ ನೂರ ಐವತ್ತು ಸಂಘಗಳಲ್ಲಿ ಇತ್ತು ಅಷ್ಟೇ ಆಗ ಬಹುಶಃ. ಈಗ ನೂರ ಎಂಬತ್ತು ಹಳ್ಳಿ ಒಂದು ಹಳ್ಳಿಗಳಲ್ಲಿ ಸಂಘಗಳಾಗಿದೆ. ಹಲವಾರು ಆ ಭಾಗದಲ್ಲಿ ಒಂದು ನಲವತ್ತೈವತ್ತು ಹಳ್ಳಿಗಳ ಡೈರಿಗಳು ಉಪಕೇಂದ್ರಗಳು ಅಂತ ರಚನೆ ಮಾಡಿದೀವಿ. ಇಲ್ಲಿ ರಾಯಲ್ ಗೌನ್ಸ್ ಬರ್ಲಿ, ಅಲ್ಲೆಲ್ಲ ಯಾವ ಊರಲ್ಲಾದ್ರೂ ಬರ್ಲಿ, ಡೈರಿ ಮಾಡಿ, ಏನ್ ಸಮಸ್ಯೆ ಮಾತಾಡಿ ಬಗ್ಗೆ. ಗುಣಮಟ್ಟದ ಆಧಾರದ ಮೇಲೆ ಹಲವಾರು ಹಳ್ಳಿಗಳಲ್ಲಿ ರೇಟ್ ಕೊಡ್ತಾ ಇದೀವಿ ಇವತ್ತು ನಾವು. ನಿಮ್ ಸಂಘದಲ್ಲಿ ನಾವು ಮೊನ್ನೆ ಒಂದು ವಾರ ಮಾಡಿದ್ವಿ, ಮತ್ತೆ ನಿಲ್ಲಿಸ್ಬಿಟ್ರಿ. ಗುಣಮಟ್ಟದ ಆಧಾರದ ಮೇಲೆ ಕೊಟ್ರೆ ಲಾಭ ಆಗೋದು ಉತ್ಪಾದಕರಿಗೇನೆ. ನಾವು ನಾಲ್ಕು ಒಂದು ಫ್ಯಾಟ್ ಕೊಡ್ತೀವಿ ಸಂಘದ ಒಕ್ಕೂಟದಿಂದ ನಿಮಗೆ ಸರಾಸರಿಯಾಗಿ ಗುಣಮಟ್ಟ ಚೆನ್ನಾಗಿ ಬಂದಾಗ ನಾಲ್ಕು ಒಂದು ಫ್ಯಾಟ್ ಕೊಟ್ರೆ ನೀವು ರೈತರಿಗೆ ಮೂರು ಐದು ಫ್ಯಾಟ್ ಕೊಡ್ತಾ ಇದ್ದೀರಿ. ಮೂವತ್ನಾಲ್ಕು ರೂಪಾಯಿ ಹದಿನೈದು ಪೈಸೆ ಕನಿಷ್ಠ ದರ ಕೊಡ್ತಾ ಇದ್ದೀರಿ. ಗುಣಮಟ್ಟದ ಆಧಾರದ ಮೇಲೆ ಕೊಟ್ಟಾಗ ಮೊನ್ನೆ ನಿಮ್ಮೂರಲ್ಲಿ ಹಲವಾರು ಜನ ಒಳ್ಳೆ ರೇಟ್ ಬಂತು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು ಕೂಡ ಬಂತು. ಕೆಲವರಿಗೆ ಮೂವತ್ತೆರಡು, ಮೂವತ್ತೊಂದು. ಗೌರ್ಮೆಂಟ್ ಡೈರಿ ಇಲ್ಲ ಅಂದ್ರೆ ಏನ್ ಸರ್ ಅಷ್ಟು ಕಡಿಮೆ ಕೊಡಲ್ಲ ಅಂತ ನೀವು ಹೇಳ್ಬೋದು. ಗೌರ್ಮೆಂಟ್ ಡೈರಿನೇ ಇಲ್ಲ ಅಂತ ಕಡೆ ಹೋಗಿ ಕೇಳಿ ವಿಚಾರಿಸಿ ನಿಮ್ಗೆ ಗೊತ್ತಾಗ್ತದೆ. ಗೌರ್ಮೆಂಟ್ ಡೈರಿ ಇದ್ರೆ ಏನ್ ಮಾಡ್ತಾರೆ, ಸರಿ ಸಮಾನ ಕೊಡ್ತಾರೆ. ನಾವು ಮೂವತ್ತೈದು ಕೊಟ್ರೆ ಅವ್ರು ಮೂವತ್ತಾರು, ಮೂವತ್ತೇಳು, ಒಂದ್ ರೂಪಾಯಿ ಜಾಸ್ತಿ ಕೊಡ್ತಾರೆ ಬೇಕು ಅಂತ ಹೇಳಿ. ನಿರ್ನಾಮ ಮಾಡ್ಬೇಕು ಇದನ್ನ ಅಂತ ಹೇಳಿ.
ಸರ್, ಈಗ ಅವ್ರಿಗೆ ಅವ್ರಿಗೆ ಫ್ಯಾಟ್ ಏನ್ ಬರುತ್ತೋ ಅದು ರೇಟ್ ಕೊಡ್ತೀರಲ್ಲ ನೀವು.
ನಿರ್ನಾಮ ಆದ್ಮೇಲೆ ಹೌದು, ಪ್ರತಿಯೊಂದು ಹಳ್ಳಿಗೂ ಕೂಡ ಅದೊಂದೇ ಅಲ್ಲ, ವೈಯಕ್ತಿಕವಾಗಿ ಕೂಡ ಅವರು ಸಾಕಷ್ಟು ಸಹಾಯ ಯಾರೇ ಹೋಗ್ಲಿ ಅವ್ರ ಕಡೆ ಮಾಡಿರ್ತಾರೆ ಅಂತ ಹೇಳಿ ಅವ್ರನ್ನ ನೀವೆಲ್ಲ ಬಳಸ್ಕೊಂಡು ಇನ್ನೂ ಮಿಲ್ಕಿಂಗ್ ಮಿಷನ್ಸ್, ಇನ್ನು ನಿಮ್ ಸಂಘಕ್ಕೆ ಏನ್ ಬೇಕಿದೆ ಅದೆಲ್ಲ ನೀವು ಪಡ್ಕೋಬೇಕು. ಗುಣಮಟ್ಟದ ಆಧಾರದ ಮೇಲೆ ದರ ಕೊಡ್ಲೇಬೇಕು ಅಂತ ಹೇಳಿ ಈ ಸಂಘ ಈ ಒಂದು ದಿನ ನಾನು ತಮ್ಮೆಲ್ಲರಿಗೂ ಕೂಡ ವಿನಂತಿಸ್ತಿದ್ದೀನಿ ಅಂತ ಹೇಳ್ತಾ ನಾನು ಹೇಳ್ಬೇಕು.
ನೀವು ಎಲ್ಲ ಉತ್ತಮವಾಗಿ ಹಾಲು ಹಾಕ್ಬೇಕು, ಒಳ್ಳೆ ರೇಟ್ ತಗೋಬೇಕು, ಉತ್ತಮವಾಗಿ ಸದೃಢವಾದಂಥ ಜೀವನವನ್ನು ಮಾಡಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಹಾಗೆ ಅದೇ ರೀತಿಯಾಗಿ ಇದನ್ನೇ ಪಾಲಿಸ್ತೀರಿ ಅಂತ ಹೇಳಿ ನಾನು ಒಂದು ಎರಡು ಮಾತನ್ನ ಹೇಳಲು ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಸಹ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.